ಹಾಯ್, ನಮ್ಮ ಶಿವಮೊಗ್ಗದಲ್ಲಿ ಇವತ್ತು ಸುಬ್ರಹ್ಮಣ್ಯನ ಜಾತ್ರೆ ನಡೀತಾ ಇತ್ತು. ಆದರೆ ನಾವು ಲೋಕಲಿ ಸುಬ್ರಹ್ಮಣ್ಯನ ಜಾತ್ರೆ ಅನ್ನಲ್ಲ, ಗುಡ್ಡೇಕಲ್ ಜಾತ್ರೆ ಅಂತೀವಿ. ಯಾಕಂದರೆ ಈ ದೇವಸ್ಥಾನ ಇರೋದೇ ಗುಡ್ಡಗಳ ಮಧ್ಯ, ಅದಕ್ಕೆ ಇದನ್ನು ಗುಡ್ಡೇಕಲ್ ಅಂತ ಕರಿತೀವಿ. ಸುಬ್ರಹ್ಮಣ್ಯ ದೇವಸ್ಥಾನ ಇವತ್ತು ಜಾತ್ರೆ ನಮ್ಮೂರಲ್ಲಿ, ಅದಕ್ಕೆ ಎಲ್ಲರೂ ಹೋಗೋಣ ಅಂತ ನಮ್ಮ ಏರಿಯಾದವರು ಮತ್ತು ನಮ್ಮ ಮನೆಯವರು ಎಲ್ಲರೂ ಹೊರಟಿದ್ವಿ. ನಿಯರ್ ಬೈ ದೇವಸ್ಥಾನದ ಹತ್ರನೇ ಇದ್ದೀವಿ. ಈಗ ಈ ಥರ ಕಾವಡಿ ಅಂತ ನಾವು ಹೇಳ್ತೀವಿ. ಈ ದೇವ್ರಿಗೆ ಪಲ್ಲಕ್ಕಿ ಮಾಡ್ಕೊಂಡು ಎತ್ಕೊಂಬರಲ್ವಾ, ಅದೇ ಥರ ಈ ದೇವರಿಗೆ ಹರಕೆ ಹೊತ್ಕೊಂಡಿರೋರು ಈ ಥರ ಪಲ್ಲಕ್ಕಿ ಥರ ಮಾಡ್ಕೊಂಡು ಹೊತ್ಕೊಂಡು ನಡ್ಕೊಂಡು ಬರ್ತಾರೆ. ದೇವಸ್ಥಾನ ಗರ್ಭಗುಡಿ ಮುಂದೆ ಗರ್ಭಗುಡಿಗೆ ಹೋಗಿ ಆ ದೇವ್ರನ್ನ ಇಳಿಸ್ತಾರೆ. ನಾನು ಕಾರ್ ಬಿಟ್ಟು ಈಗ ದೇವಸ್ಥಾನದ ಹತ್ರ ಬಂದೆ. ಈ ದೇವಸ್ಥಾನ ಇರೋದೇ ಗುಡ್ಡಗಳ ಮಧ್ಯ. ಹೀಗಿದೆ ನೋಡಿ, ಗುಡ್ಡಗಳೆಲ್ಲ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಇಲ್ಲಿ ಹಣ್ಣು ಕಾಯೆಲ್ಲ ಇಲ್ಲೇ ಮಾಡಿಸ್ಬೇಕು. ಇಲ್ಲೇ ಕಾಯಿ ಹೊಡೆದ್ಬಿಟ್ಟು ಕೊಡ್ತಾರೆ. ಮೇಲ್ಗಡೆ ಹೋಗಿ ಮಂಗಳಾರತಿ ತಗೊಂಡು ದೇವಸ್ಥಾನ ನೋಡ್ಕೊಂಡು ಬರೋಣ. ಈ ಜಾತ್ರೆ ವಿಶೇಷನೇ ಕಾವಡಿ, ಅದನ್ನು ಹೊತ್ಕೊಂಡು ನಡ್ಕೊಂಬರೋದೇ ವಿಶೇಷ. ಎಲ್ಲ ಜನಗಳೆಲ್ಲ ಇವರು ನಮ್ಮ ಏರಿಯಾದವರೇ. ಇದೆಲ್ಲ ದೇವಸ್ಥಾನ, ಸಣ್ಣ ಸಣ್ಣ ಗುಡಿಗಳಿದೆ, ಗಣಪತಿದು, ಅಮ್ಮನವ್ರದ್ದು, ಇದು ನವಗ್ರಹದ್ದು. ಇದೆಲ್ಲ ಕಾಯೆಲ್ಲ ಹೊಡೆಸಿ ಇವರು ನಮ್ಮ ಏರಿಯಾದವರೇ, ರಮಚಿಕ್ಕಿ ಅಂತ, ಇವರು ಧನಲಕ್ಷ್ಮಿ ಅಂತ, ಇವ್ರ ಹೆಸರು ಲತಾ ಅಂತ, ಇವರು ಅವ್ರ ಮಗ. ಈಗೆಲ್ಲರೂ ಮಾತಾಡ್ಕೊಂಡು ಜೊತೆಗೆ ಬಂದಿದ್ದೀವಿ. ಇದು ನವ ನವಗ್ರಹ ದೇವಸ್ಥಾನ. ಎಲ್ಲ ರೌಂಡ್ ಹಾಕ್ತಿದ್ದಾರೆ. ಎಲ್ಲರೂ ರೌಂಡ್ ಹಾಕಿ ಫಸ್ಟಿಗೆ ಪ್ರದಕ್ಷಿಣೆ ಮುಗಿಸಿ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಎಲ್ಲರೂ ರೌಂಡ್ ಹಾಕ್ತಾಯಿದ್ದಾರೆ. ಇದು ತಮಿಳಿಯನ್ಸರ ಹಬ್ಬ ಹೇಳ್ಬೇಕಂದ್ರೆ, ಅವರೇ ಜಾಸ್ತಿ ಜನ ಇದನ್ನು ನೋಡ್ಕೊಳ್ಳೋದು. ಇದು ಮೆಟ್ಲು ದೇವಸ್ಥಾನಕ್ಕೆ ಹೋಗೋಕ್ಕೆ. ನಮ್ಮಮ್ಮ ಮತ್ತು ನಮ್ಮ ಮನೆಯವರು ಎಲ್ಲರೂ ಹೋಗ್ತಾ ಇದ್ದಾರೆ. ನಮ್ಮಮ್ಮ ಇವರು. ವೇಲ್ ಬಂತು ಅಂದರೆ ದೇವರಿಗೆ ಹರಕೆ ಮಾಡಿರೋರು ಈ ಥರ ಹೊತ್ಕೊಬರ್ತಾರೆ. ಇದನ್ನು ದೇವಸ್ಥಾನದ ಮುಂದೆ ಫುಲ್ಲು ಗರ್ಭಗುಡಿ ತನಕ ಎತ್ಕೊಂಡು ಹೋಗ್ತಾರೆ. ಜನಗಳೆಲ್ಲ ಸೈಡ್ ಕೊಡ್ತಾರೆ ಅವರಿಗೆ. ಈ ಜಾತ್ರೆ ವಿಶೇಷನೇ ಇದು. ನಮ್ಮ ತುಂಗಭದ್ರಾ ನದಿ ತುಂಬಬೇಕು, ಈ ಜಾತ್ರೆ ನಡೀಬೇಕು. ಒಂದು ಹೊಳೆ ದಾಟಿ ಈ ಕಡೆ ಇರೋ ದೇವಸ್ಥಾನ ಇದು. ತುಂಬ ಹಳೆಯ ದೇವಸ್ಥಾನ, ಪುರಾತನ ದೇವಸ್ಥಾನ.
ಇಡೀ ಕರ್ನಾಟಕದಲ್ಲೇ ಸುಬ್ರಹ್ಮಣ್ಯದು ಅತಿ ಎತ್ತರವಾದ ಫಸ್ಟ್ನೇದು ಸೆಕೆಂಡ್ನೇದು ಅನಿಸುತ್ತೆ ಮೂರ್ತಿ ಇರೋದು. ಬನ್ನಿ ಈಗ ಗರ್ಭಗುಡಿ ದರ್ಶನ ಮಾಡೋಣ, ನೋಡೋಣ. ಜನ ತುಂಬ ಇದ್ದಾರೆ, ದರ್ಶನ ಸಿಗುತ್ತೋ, ಫುಟೇಜ್ ಹೇಗೆ ಬರುತ್ತೋ ಹೇಗೋ ಗೊತ್ತಿಲ್ಲ, ನೋಡೋಣ. ಹೇಗಾರ ಬರಲಿ, ದರ್ಶನ ಆಗಲಿ. ಷಷ್ಠಿ ದಿನ ಈ ಜಾತ್ರೆ ನಡೆಯುತ್ತೆ. ಅಷ್ಟೊತ್ತಿಗೆ ಹೊಳೆನೂ ತುಂಬುತ್ತೆ. ದರ್ಶನ ಸಿಗುತ್ತೆ ಅನ್ಕೊತೀನಿ. ಈಗ ಆಚೆ ಹೋಗೋಣ, ತುಂಬ ಜನ ಇದ್ದಾರೆ. ಈ ಕಡೆ ಬನ್ನಿ ಅಂತೆಲ್ಲ ಕೂಗ್ತಿದ್ದಾರೆ, ಜಾಗ ಕೊಡೋಣ. ಫೈನಲಿ ಷಷ್ಠಿ ದಿನ ವರ್ಷಕ್ಕೊಂದ್ಸತಿ ಈ ಜಾತ್ರೆ ನಡೆದೇ ನಡೆಯುತ್ತೆ. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಮಾತ್ರ. ನಾಳೆಯಿಂದ ಜಾತ್ರೆ ಅದು ತುಂಬ ಜನ ಸೇರ್ತಾರೆ, ಕವಡಿಗಳು ತುಂಬ ಬರುತ್ತೆ. ಈಗ ಆಚೆ ಬಂದ್ವಿ, ನಮ್ಮಮ್ಮವರೆಲ್ಲ ಇಲ್ಲಿ ಮೆಟ್ಲ ಮೇಲೆ ಕೂತ್ಕೊಂಡು ಬಾಳೆಹಣ್ಣು ಕಾಯೆಲ್ಲ ತಿಂತಾ ಇದ್ದಾರೆ, ರೆಸ್ಟ್ ತಗೊಂತಿದ್ದಾರೆ. ಮಕ್ಕಳು ಫೋಟೋ ತೊಗೊತಿದ್ದಾರೆ, ನಮ್ಮ ಏರಿಯಾ ಮಕ್ಕಳು ಇವರು. ಈ ವಿಡಿಯೋಗಳೆಲ್ಲ ಮಾಡಿರೋದು ನಮ್ಮ ಮಿಸಸ್ ಇವರೇ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ. ವಿಡಿಯೋ ಮಾಡಿರೋರು ಇವರಿಗೂ ಲೈಕ್ ಮಾಡಿ. ಇವರೇ ಎಲ್ಲ ಫುಟೇಜ್ ತಕ್ಕೊಟ್ಟಿರೋದು ನನಗೆ, ನಾನು ಬರೀ ವಾಯ್ಸ್ ಕೊಡ್ತಾ ಇರೋದು. ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ. ಈ ಗುಡ್ಡ ಎಲ್ಲ ಕಾಣ್ತಾ ಇದೆಯಲ್ಲ, ಇದಕ್ಕೆ ಗುಡ್ಡೇಕಲ್ ಅಂತ ಕರೆಯೋದು.